ಆಕೆ ಕೌಟುಂಬಿಕ ಕಲಹದಿಂದ ಪತಿಯಿಂದ ದೂರವಾಗಿ ತನ್ನ ಕಾಲಿನ ಮೇಲೆ ತಾನು ನಿಂತವಳು. ಯಾರ ಹಂಗು ಸ್ವಂತ ದುಡಿಮೆ ಅಂದ್ರೆ ಯಾರ ಹಂಗೂ ಇಲ್ಲದೆ ಸ್ವಂತ ದುಡಿಮೆ ಮೇಲೆ ಜೀವನ ಸಾಗಿಸ್ತಾ ಇದ್ಲು. ಇಂತಹ ಮಹಿಳೆಯ ಬಳಿ ಪರಿಚಯ ಬೆಳೆಸ್ಕೊಂಡು ಆಕೆಯ ಮನೆ ದೋಚಿ ಲಾಕ್ ಆಗಿದ್ದಾನೆ.
ನನ್ನ ಒಡವೆಗಳು ವಾಪಸ್ ಕೊಡ್ತೀಯಾ?
ಹ್ಞೂ ಆಂಟಿ, ಆಯಿತು. ನಾನು ಅದು ಯಾರ್ಯಾರು ಎತ್ಕೊಂಡು ಏನು ಅಂತ ಕೇಳಿಬಿಟ್ಟು ವಿಚಾರಿಸ್ಬಿಟ್ಟು ನಿಮ್ದು ಏನಾಯಿತು?
ನೋಡ್ರಿ, ಈ ಆಸಾಮಿಗೆ ಕೈ ಕಾಲು ಗಟ್ಟಿಯಾಗಿದೆ. ದುಡಿದು ತಿನ್ನೋ ಬದಲು ಕಳ್ಳತನ ಮಾಡಿ ಹೇಗೆ ಲಾಕ್ ಆಗಿದ್ದಾನೆ. ದೋಚಿದ್ದನ್ನೆಲ್ಲವನ್ನ ಕೊಡ್ತೀನಿ, ಬಿಟ್ಟು ಬಿಡಿ ದಮ್ಮಯ್ಯ ಅಂತ ಗೋಗರಿಯುತ್ತಿದ್ದಾನೆ.
ನನ್ನ ಒಡವೆಗಳು ವಾಪಸ್ ಕೊಡ್ತೀಯಾ?
ಹ್ಞೂ ಆಂಟಿ, ಆಯಿತು. ನಾನು ಅದು ಯಾರ್ಯಾರು ಎತ್ಕೊಂಡು ಏನು ಅಂತ ಕೇಳಿಬಿಟ್ಟು ವಿಚಾರಿಸ್ಬಿಟ್ಟು ನಿಮ್ದು ಏನಾಯಿತು?
ಪರಿಚಯಸ್ಥರು ಅಂತ ಸಲಿಗೆ ಕೊಟ್ರೆ ಕನ್ನ ಹಾಕಿದ ಚೋರರು. ಕಳ್ಳತನ ಗೊತ್ತಾಗ್ತಿದ್ದಂತೆ ಚೋರರನ್ನೇ ಲಾಕ್ ಮಾಡಿದ ಮಹಿಳೆ. ಈಕೆ ಹೆಸರು ನಾಗರತ್ನಮ್ಮ. Nelamangala ತಾಲೂಕಿನ ಕಡಬಗೆರೆಯಲ್ಲಿ ಅರ್ಜುನ್ ಫ್ಯಾಷನ್ ಅನ್ನೋ ಅಂಗಡಿ ನಡೆಸ್ತಿದ್ಲು. ಜೊತೆಗೆ ಮನೆಯಲ್ಲೇ ಬಟ್ಟೆ ತಂದು ಮಾರಾಟ ಮಾಡ್ತಿದ್ರು. ಪತಿಯಿಂದ ದೂರಾದ್ರೂ ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ಲು. ಬಟ್ಟೆ ಖರೀದಿ ನೆಪದಲ್ಲಿ ಬಂದ ಪರಿಚಯಸ್ಥ ಯುವಕರೇ ಈಕೆ ಚಿನ್ನಕ್ಕೆ ಕನ್ನ ಹಾಕಿದ್ದಾರೆ.
ಸರ್, ನಮ್ಮದು ಗಾರ್ಮೆಂಟ್ಸ್ ಇತ್ತು, ಕಾಜಾ ಬಟನ್ ಮಾಡ್ತಾಯಿದ್ವಿ. ರಿಜೆಕ್ಟ್ ಆಗಿರೋ ಪೀಸ್ನ ನಾನು ಮನೆಗೆ ತಂದು ಮಾರ್ಕೋತಾ ಇದ್ದೆ. ನಾನು ಗೊತ್ತಿರೋ ಹುಡುಗರೇ ಅವಾಗವಾಗ ಬಂದು ತೊಗೊಂಡೋಗ್ತಾಯಿದ್ರು ಅವರು. ಒಡವೆಗಳು ಬಿಚ್ಚಿ ಇಟ್ಬಿಟ್ಟು ಪರ್ಸಲ್ಲಿ ಇಟ್ಟಿದ್ದೆ ನಾನು. ಮತ್ತು ಯಾವುದು ಸೆಲೆಕ್ಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಹೊರ್ಟೋದ್ರು ಸರ್. ಅದು ಒಡವೆಗಳು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಾನು ನೋಡ್ಕೊಂಡಿಲ್ಲ ನಾನು.
ಕಿರಣ್, ಅಭಿಷೇಕ್ ಹಾಗೂ ಮಲ್ಲಿಕಾರ್ಜುನ್ ಎಂಬ ಸ್ಥಳೀಯ ಯುವಕರು ಆಗಾಗ ಶಾಪ್ಗೆ ಬಂದು ಬಟ್ಟೆ ಖರೀದಿಸ್ತಿದ್ರು. ನಿನ್ನೆ ಕೂಡ ಯುವಕರು ಕರೆ ಮಾಡಿದ್ದು ಬಟ್ಟೆ ಖರೀದಿಗಾಗಿ ಮನೆಗೆ ಬಂದಿದ್ದಾರೆ. ಪರಿಚಯಸ್ಥರೇ ಅಲ್ವಾ ಅಂತ ಹಾಲ್ನಲ್ಲಿ ಬಟ್ಟೆಗಳನ್ನ ಇಟ್ಟು ನಾಗರತ್ನಮ್ಮ ಅಡುಗೆ ಕೋಣೆಗೆ ಹೋದ್ರು. ಈ ವೇಳೆ ಟಿವಿ ಬಳಿ ಇಟ್ಟಿದ್ದ ಒಡವೆ ಬ್ಯಾಗ್ನಲ್ಲಿ 3 ಲಕ್ಷ ಮೌಲ್ಯದ ಚಿನ್ನ ಕದ್ದು ಅಭಿಷೇಕ್, ಮಲ್ಲಿಕಾರ್ಜುನ್ ಪರಾರಿಯಾಗಿದ್ದಾರೆ. ಆದ್ರೆ ಕಿರಣ್ ಮಾತ್ರ ಡೌಟ್ ಬರದ ರೀತಿಯಲ್ಲಿ ಬಟ್ಟೆ ಖರೀದಿ ಮಾಡ್ತಿದ್ದ. ಅನುಮಾನಗೊಂಡ ಲೇಡಿ ಒಡವೆ ಇಲ್ಲದಿರೋದನ್ನ ಗಮನಿಸಿ ಹೊರಬಂದಿದ್ದು ಕಿರಣ್ಣನ್ನ ಮನೆಯಲ್ಲೇ ಲಾಕ್ ಮಾಡಿ ಪೊಲೀಸರಿಗೆ ಕರೆ ಮಾಡಿದ್ದಾಳೆ.
ತಾಳಿ ಮತ್ತು ಕತ್ತಿಂದು ಒಂದು ಡಾಲರ್ ಚೈನು ಮತ್ತು 2 ಉಂಗುರ ಇತ್ತು ಸರ್. ಒಂದು 30-35 ಗ್ರಾಮ್ ಇತ್ತು ಸರ್. ಯಾರನ್ನು ನಂಬೋದೋ ಯಾರನ್ನು ಬಿಡೋದೋ ನಮಗೆ ಗೊತ್ತಾಗ್ತಾ ಇಲ್ಲ. ಗೊತ್ತಿರೋರು ಅಂತ ನಾನು ನಂಬಿದೆ, ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇಬ್ಬರು ಸಿಕ್ಕಿದ್ದಾರೆ ಸರ್. ಒಬ್ಬ ಮನೆಗೆ ಬಂದಿದ್ದ, ಮನೇಲಿ ಲಾಕ್ ಮಾಡಿದ್ವಿ.
ಮಾದನಾಯಕನಹಳ್ಳಿ ಪೊಲೀಸರು ಕಿರಣ್ ಹಾಗೂ ಮಲ್ಲಿಕಾರ್ಜುನ್ನನ್ನ ಬಂಧಿಸಿದ್ದು ಅಭಿಷೇಕ್ಗಾಗಿ ಹುಡುಕಾಟ ಮಾಡ್ತಿದ್ದಾರೆ. ಮಂಜುನಾಥ್, TV9, Nelamangala.